ನಮಸ್ತೆ ಸ್ನೇಹಿತರೆ, ನಿಮಗೆಲ್ಲರಿಗೂ Negila Yogi ಯೂಟ್ಯೂಬ್ ಚಾನೆಲ್ಗೆ ಆದರದ ಸ್ವಾಗತ. ನಾವಿಂದು ಟೊಮೊಟೊದಲ್ಲಿರುವ ತಳಿಗಳ ಕುರಿತು ಅವುಗಳ ಇಳುವರಿ ಹಾಗೂ ಯಾವ ರೋಗದಿಂದ ಸುರಕ್ಷತೆಯನ್ನ ಹೊಂದಿದೆ ಎಂಬುದರ ಕುರಿತು ತಿಳಿದುಕೊಳ್ಳೋಣ. ಆಲೂಗಡ್ಡೆಯ ನಂತರ ಟೊಮೊಟೊ ಭಾರತದಲ್ಲಿ ಬೆಳೆಯುವ ಎರಡನೇ ಪ್ರಮುಖ ತರಕಾರಿ ಬೆಳೆ. ಭಾರತದಲ್ಲಿ ಕರ್ನಾಟಕ, ಆಂಧ್ರಪ್ರದೇಶ, ಒಡಿಶಾ, ಮಹಾರಾಷ್ಟ್ರ, ಉತ್ತರ ಪ್ರದೇಶ, ಛತ್ತೀಸ್ಗಢ, ತೆಲಂಗಾಣ, ಪಶ್ಚಿಮ ಬಂಗಾಳ ಮತ್ತು ಬಿಹಾರಗಳಲ್ಲಿ ಪ್ರಮುಖವಾಗಿ ಟೊಮೊಟೊ ಬೆಳೆಯನ್ನ ಬೆಳೆಯಲಾಗುತ್ತದೆ. ಭಾರತದಲ್ಲಿ ಬೆಳೆಯುವ ಟೊಮೊಟೊವನ್ನ ಮೂರು ರೀತಿಯ ಸಸ್ಯ ವಿಧಗಳಾಗಿ ವಿಂಗಡಿಸಲಾಗಿದೆ. ಒಂದನೇದು ನಿರ್ದಿಷ್ಟ ಬಗೆಗಳು, ಎರಡನೆಯದು ಅರೆ ನಿರ್ದಿಷ್ಟ ಬಗೆಗಳು, ಮೂರನೆಯದು ಅನಿರ್ದಿಷ್ಟ ಬಗೆಗಳು. ಈ ವಿಧಗಳು ಹೇಗೆ ವರ್ಗೀಕರಿಸಲಾಗಿದೆ ಎಂಬುದನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಸಾಮಾನ್ಯವಾಗಿ ಮಾರುಕಟ್ಟೆಯಲ್ಲಿ ನಾವು ನಿರ್ದಿಷ್ಟಾವಧಿಯ ತಳಿಗಳನ್ನ ನೋಡ್ತೇವೆ. ಮಾರುಕಟ್ಟೆಯ ದೃಷ್ಟಿಯಿಂದಲೇ ಬೆಳೆಗಳನ್ನ ಬೆಳೆಯುವುದು ಸೂಕ್ತ ಕೂಡ. ವಿವಿಧ ಹವಾಮಾನಗಳಿಗೆ ಅನುಗುಣವಾಗಿ ಆರಿಸಿಕೊಳ್ಳಬಹುದಾದ ಟೊಮೊಟೊ ತಳಿಗಳ ಕುರಿತು ನಾವಿಂದು ತಿಳಿದುಕೊಳ್ಳೋಣ. ಅದಕ್ಕೆ ಮುಂಚಿತವಾಗಿ ನೀವೇನಾದರೂ ನಮ್ಮ Negila Yogi ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿರದಿದ್ದಲ್ಲಿ ತಪ್ಪದೆ ಕೆಳಗೆ ಕಾಣುವ ರೆಡ್ ಕಲರ್ ಬಟನ್ ಅನ್ನ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲೇ ಬರುವ ಬೆಲ್ ಬಟನ್ ಅನ್ನ ಒತ್ತಿ ಆಲ್ ನೋಟಿಫಿಕೇಶನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದಾಗಿ ನಾವು ಮುಂದಿನ ವಿಡಿಯೋ ಅಪ್ಲೋಡ್ ಮಾಡಿದಾಗ ಅದು ನಿಮ್ಮನ್ನ ನೇರವಾಗಿ ಬಂದು ತಲುಪತ್ತೆ. ಇದಕ್ಕೆ ಯಾವುದೇ ರೀತಿಯ ಹಣ ನಿಮ್ಮಿಂದ ಕಟ್ಟಾಗೋದಿಲ್ಲ. ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮೂಲಕ ಬರೆದು ತಿಳಿಸಬಹುದು. ಹಾಗೆಯೇ ಇಷ್ಟವಾದಲ್ಲಿ ಲೈಕ್ ಸಹ ಮಾಡಬಹುದಾಗಿದೆ. Arka Rakshak Arka Rakshak tomato ಸಂಕರಣ ತಳಿಯಾಗಿದೆ. ಅಧಿಕ ಇಳುವರಿಯನ್ನ ಕೊಡುವ ತಳಿಯೂ ಸಹ ಇದಾಗಿದೆ. ಈ ತಳಿಗೆ ವೈರಸ್ನಿಂದ ಬರುವ ಎಲೆ ಮುದುಟು ರೋಗ, ಬ್ಯಾಕ್ಟೀರಿಯಾದಿಂದ ಬರುವ ದುಂಡಾಣು ಸೊರಗು ರೋಗ ಮತ್ತು ಮೊದಲನೇ ಅಂಗಮಾರಿ ರೋಗಗಳಿಗೆ ನಿರೋಧಕ ಶಕ್ತಿಯನ್ನ ಪಡೆದಿದೆ. ಅಂತ ಹೇಳಿದ್ರೆ ಎಲೆ ಮುದುಡು ರೋಗ, ದುಂಡಾಣು ಸೊರಗು ರೋಗ ಮತ್ತು ಮೊದಲನೇ ಅಂಗಮಾರಿ ರೋಗ ಈ ಅರ್ಕ ರಕ್ಷಕ್ ಈ ಪ್ರಮುಖ ಮೂರು ರೋಗಗಳು ಸಹ ಈ ತಳಿಗೆ ಬರದು. ಮಧ್ಯಮ ಬೆಳವಣಿಗೆಯ ಈ ತಳಿ ಕಡು ಹಸಿರು ಬಣ್ಣದ ಎಲೆಗಳನ್ನ ಹೊಂದಿದ್ದು ಸೂರ್ಯನ ಕಿರಣಗಳಿಂದ ಕಾಯಿಗಳಿಗೆ ರಕ್ಷಣೆಯನ್ನ ನೀಡುತ್ತದೆ. Arka rakshak tomato ನಾಟಿ ಮಾಡಿದ ಅರವತ್ತೈದರಿಂದ ಎಪ್ಪತ್ತು ದಿನಗಳಲ್ಲಿ ಮೊದಲನೆಯ ಕಟಾವು ಬರುತ್ತದೆ. ಹಣ್ಣುಗಳು ಕಡುಗೆಂಪು ಬಣ್ಣದಿಂದ ಕೂಡಿದ್ದು ಗಟ್ಟಿಯಾಗಿ ಇರುತ್ತವೆ. ಬಹಳಷ್ಟು ದಿನಗಳ ಕಾಲ ಅಂತ ಹೇಳಿದ್ರೆ ಹದಿನೈದರಿಂದ ಇಪ್ಪತ್ತು ದಿನಗಳು ಕೆಡದಂತೆ ಇಡಬಹುದಾಗಿದೆ. ಅರ್ಕರಕ್ಷಕ್ನ ಹಣ್ಣುಗಳು ಮೊಟ್ಟೆಯಾಕಾರದಲ್ಲಿ ಇರುತ್ತವೆ. ಸರಾಸರಿ ತೂಕ ಒಂದು ಹಣ್ಣು ಎಪ್ಪತ್ತೈದರಿಂದ ಎಂಬತ್ತು ಗ್ರಾಂ ತೂಕ ಬರುತ್ತದೆ. ಇದು ಸಂಸ್ಕರಣೆಗೆ ಹಾಗೂ ತಾಜಾ ಮಾರುಕಟ್ಟೆಗೆ ಸೂಕ್ತವಾದ ತಳಿಯಾಗಿದೆ. ವರ್ಷದ ಎಲ್ಲ ಹಂಗಾಮಿನಲ್ಲಿಯೂ ಸಹ ಈ ಅರ್ಕ ರಕ್ಷಕ್ ತಳಿಯನ್ನ ಬೆಳೆಯಬಹುದಾಗಿದೆ. ಅರ್ಕ ರಕ್ಷಕ್ ತಳಿಯು ಎಕರೆಗೆ ಸರಾಸರಿ ನಲವತ್ತರಿಂದ ಐವತ್ತು ಟನ್ ಇಳುವರಿಯನ್ನ ಕೊಡುತ್ತದೆ. ನೂರ ನಲವತ್ತರಿಂದ ನೂರ ಐವತ್ತು ದಿನಗಳವರೆಗೆ ಅರ್ಕ ರಕ್ಷಕ್ ಟೊಮೊಟೊನ ಕೊಯ್ಲು ನೀವು ಮಾಡಬಹುದಾಗಿದೆ.
Arka Abhed. Arka Abhed H ಮುನ್ನೂರ ತೊಂಬತ್ತೇಳು ಎಂಬ ಹೆಸರಿನಿಂದಲೂ ಸಹ ಕರೆಯಲ್ಪಡುತ್ತದೆ. ಬಹು ನಿರೋಧಕ ಎಫ್ ಒನ್ ಸಂಕರಣ ತಳಿಯಾಗಿದೆ. ಇದನ್ನ ಇತ್ತೀಚೆಗಷ್ಟೇ ಬಿಡುಗಡೆ ಮಾಡಲಾಗಿದೆ. ಅರ್ಕ ಅಬೇದ್ ಪ್ರಮುಖ ರೋಗಗಳಾದ ಎಲೆಮುದುಡು ರೋಗ, ದುಂಡಾಣು ಸೊರಗು ರೋಗ, ಮೊದಲನೇ ಅಂಗಮಾರಿ ರೋಗ ಮತ್ತು ಕೊನೆಯ ಅಂಗಮಾರಿ ರೋಗ ನಿರೋಧಕ ಶಕ್ತಿಯನ್ನ ಹೊಂದಿರುವ ವಿಶೇಷ ತಳಿಯಾಗಿದೆ. ಗಿಡಗಳು ಮಧ್ಯಮ ಬೆಳವಣಿಗೆಯನ್ನ ಹೊಂದಿದ್ದು ಕಡು ಹಸುರಿನಿಂದ ಕೂಡಿರುತ್ತದೆ. ಕಾಯಿಗಳು ಗೋಳಾಕೃತಿಯಲ್ಲಿರುತ್ತದೆ. ಪ್ರಾರಂಭದಲ್ಲಿ ತಿಳಿ ಹಸಿರು ಬಣ್ಣದಿಂದ ಕೂಡಿದ್ದು ಹಣ್ಣಾದ ಮೇಲೆ ಕಡುಗೆಂಪು ಬಣ್ಣವನ್ನ ಹೊಂದಿರುತ್ತದೆ. ಇವು ಮಧ್ಯಮ ಗಾತ್ರದ ಹಣ್ಣಾಗಿದ್ದು ಸರಾಸರಿ ತೊಂಬತ್ತು ಗ್ರಾಂನಿಂದ ನೂರು ಗ್ರಾಂ ತೂಗುವ ಟೊಮೊಟೊ ಹಣ್ಣುಗಳು ಇದರಿಂದ ದೊರೆಯುತ್ತದೆ. ಅಲ್ಲದೆ ಗಟ್ಟಿಯಾದ ಹೊರಪದರವನ್ನು ಸಹ ಹೊಂದಿದೆ. ಅರ್ಕ ಅಬೇದ್ ಟೊಮೊಟೊ ಉತ್ತಮ ಶೇಖರಣಾ ಸಾಮರ್ಥ್ಯವನ್ನು ಹೊಂದಿದ್ದು ಹನ್ನೆರಡರಿಂದ ಹದಿನೈದು ದಿನಗಳು ಕೆಡದಂತೆ ಶೇಖರಿಸಿ ಇಡಬಹುದಾಗಿದೆ. ಇದರಿಂದಾಗಿ ದೂರದ ಮಾರುಕಟ್ಟೆಗೆ ಕೊಂಡೊಯ್ಯಲು ಅಂದ್ರೆ ಸಾಗಿಸಲು ಇದರ ಗುಣಮಟ್ಟ ಗಟ್ಟಿಯಾದ ಪದರ ಸಹಾಯಕಾರಿಯಾಗಿದೆ. ಅರ್ಕ ಅಬೇದ್ ಟೊಮೊಟೊವನ್ನ ವರ್ಷದ ಮೂರು ಹಂಗಾಮಿನಲ್ಲೂ ಬೆಳೆಯಬಹುದಾದ ಸೂಕ್ತ ತಳಿಯಾಗಿದೆ. ಅರ್ಕ ಅಬೇದ್ ಟೊಮೊಟೊ ಎಕರೆಗೆ ಇಪ್ಪತ್ತೈದರಿಂದ ಮೂವತ್ತು ಟನ್ ಇಳುವರಿಯನ್ನ ಕೊಡುತ್ತದೆ ಹಾಗೂ ನೂರ ನಲವತ್ತರಿಂದ ನೂರ ಐವತ್ತು ದಿನಗಳವರೆಗೆ ಟೊಮೊಟೊ ಕೊಯ್ಲನ್ನ ಮಾಡಬಹುದಾಗಿದೆ. ಅರ್ಕ ಸಾಮ್ರಾಟ್. ಅರ್ಕ ಸಾಮ್ರಾಟ್ ಇದು ಸಹ ಎಫ್ ಒನ್ ಸಂಕರಣ ತಳಿಯಾಗಿದೆ. ಈ ತಳಿಗೆ ಮೂರು ಪ್ರಮುಖ ರೋಗಗಳಾದ ವೈರಸ್ನಿಂದ ಬರುವ ಎಲೆಮುದುಡು ರೋಗ, ಬ್ಯಾಕ್ಟೀರಿಯಾದಿಂದ ಬರುವ ದುಂಡಾಣು ಸೊರಗು ರೋಗ, ಮೊದಲನೇ ಅಂಗಮಾರಿ ರೋಗಗಳಿಗೆ ನಿರೋಧಕ ಶಕ್ತಿಯನ್ನ ಹೊಂದಿದೆ. ಅಂದ್ರೆ ಈ ಮೂರು ರೋಗಗಳು ಈ ಅರ್ಕ ಸಾಮ್ರಾಟ್ಗೆ ಬರೋದಿಲ್ಲ. ಮಧ್ಯಮ ಬೆಳವಣಿಗೆಯ ಅರ್ಕ ಸಾಮ್ರಾಟ್ ಕಡು ಹಸಿರು ಬಣ್ಣದ ಎಲೆಗಳನ್ನ ಹೊಂದಿದ್ದು ಸೂರ್ಯನ ಕಿರಣಗಳಿಂದ ಕಾಯಿಗಳಿಗೆ ರಕ್ಷಣೆಯನ್ನ ಒದಗಿಸುತ್ತದೆ. ಅರ್ಕ ಸಾಮ್ರಾಟ್ ಸುಮಾರು ಅರವತ್ತೈದರಿಂದ ಎಪ್ಪತ್ತು ದಿನಗಳಲ್ಲಿ ಮೊದಲನೆಯ ಕಟಾವು ಬರುತ್ತದೆ. ನೂರ ನಲವತ್ತರಿಂದ ನೂರ ಐವತ್ತು ದಿನಗಳವರೆಗೆ ಕೊಯ್ಲನ್ನ ಮಾಡಬಹುದಾಗಿದೆ. ಕಡು ಕೆಂಪು ಬಣ್ಣದ ಗಟ್ಟಿ ಹಣ್ಣುಗಳನ್ನ ಹೊಂದಿದ್ದು ಬಹಳ ದಿನಗಳವರೆಗೆ ಅಂದ್ರೆ ಹದಿನೈದರಿಂದ ಇಪ್ಪತ್ತು ದಿನಗಳವರೆಗೆ ಶೇಖರಿಸಿ ಇಡಬಹುದಾದಂತಹ ತಳಿಯಾಗಿದೆ. ಮೊಟ್ಟೆಯಾಕಾರದ ಹಣ್ಣಾಗಿದ್ದು ಪ್ರತಿ ಹಣ್ಣಿನ ಸರಾಸರಿ ತೂಕ ನೂರರಿಂದ ನೂರ ಇಪ್ಪತ್ತು ಗ್ರಾಂ ತೂಕ ಇರುತ್ತದೆ. ಇದು ತಾಜಾ ಮಾರುಕಟ್ಟೆಗೆ ಸೂಕ್ತವಾದ ತಳಿಯಾಗಿದ್ದು ವರ್ಷದ ಎಲ್ಲ ಕಾಲದಲ್ಲಿಯೂ ಸಹ ಇದನ್ನ ಬೆಳೆಯಬಹುದಾಗಿದೆ. ಎಕರೆಗೆ ಸರಾಸರಿ ಸುಮಾರು ನಲವತ್ತರಿಂದ ಐವತ್ತು ಟನ್ ಟೊಮೊಟೊ ಹಣ್ಣಿನ ಇಳುವರಿಯನ್ನ ಈ ಅರ್ಕ ಸಾಮ್ರಾಟ್ ಟೊಮೊಟೊದಿಂದ ಪಡೆಯಬಹುದಾಗಿದೆ. ಮಳೆಯ ಆಶ್ರಿತದಲ್ಲಿ ಬೆಳೆಯಲು ಸೂಕ್ತವಾದ ತಳಿಗಳ ಬಗ್ಗೆ ಹೇಳೋದಾದ್ರೆ Pusa Ruby, Pusa Early Dwarf, Arka Vikas, Arka Meghali ಮತ್ತು ಪಿಕೆಎಂ ಒಂದು ತಳಿಯ ಟೊಮೊಟೊ ತಳಿಗಳ ಆಯ್ಕೆ ಸೂಕ್ತವಾಗಿದೆ.
ಸಂಸ್ಕರಣೆಗೆ ಸೂಕ್ತವಾದ ತಳಿಗಳೆಂದರೆ ಪೂಸಾ ಗೌರವ್, ಪಂಜಾಬ್ ಚುಹಾರ, ರೋಮಾ, ಅರ್ಕ ಆಹುತಿ ಮತ್ತು ಅರ್ಕ ಆಶಿಷ್. ಮೇಲೆ ತಿಳಿಸಿದಂತಹ ಮಳೆಯಾಶ್ರಿತದಲ್ಲಿ ಬೆಳೆಯುವಂತಹ ಸೂಕ್ತವಾದ ತಳಿಗಳ ಕುರಿತು ಹಾಗೂ ಹಾಗೂ ಸಂಸ್ಕರಣೆಗೆ ಸೂಕ್ತವಾದ ತಳಿಗಳ ಕುರಿತು ವಿವರವನ್ನ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ನೀಡ್ತೇನೆ. ಟೊಮೊಟೊ ತಳಿಗಳಲ್ಲಿ ಕೆಲವೊಂದು ತಳಿಗಳ ಬಗ್ಗೆ ವಿವರಣೆಯನ್ನು ನೀಡಿದ್ರಿ, ಆದ್ರೆ ಎಷ್ಟು ಬೀಜಗಳು ಬೇಕಾಗುತ್ತೆ, ಎಲ್ಲಿ ಸಿಗುತ್ತವೆ ಅನ್ನೋ ವಿವರಣೆ ನೀವು ನೀಡಿಲ್ಲ ಅನ್ನೋದು ನಿಮ್ಮ ಪ್ರಶ್ನೆಯಾಗಿದ್ದಲ್ಲಿ, ಪ್ರೋಟೋ ವಿಧಾನದಲ್ಲಿ ನೂರ ಇಪ್ಪತ್ತು ಸೆಂಟಿಮೀಟರ್ ಇಂಟು ನಲವತ್ತೈದು ಸೆಂಟಿಮೀಟರ್ ಅಂತರದಲ್ಲಿ ಒಂದು ಹೆಕ್ಟೇರ್ ಪ್ರದೇಶದಲ್ಲಿ ಸಸಿಗಳನ್ನ ಬೆಳೆಯಲು ಎಪ್ಪತ್ತು ಗ್ರಾಂ ಟೊಮೊಟೊ ಬೀಜ ಬೇಕಾಗುತ್ತೆ. ಒಂದು ಹೆಕ್ಟೇರ್ಗೆ ಸಾವಿರದ ಎಂಟುನೂರು ಗಿಡಗಳು. ಎತ್ತರದ ಮಡಿ ವಿಧಾನದಲ್ಲಿ ಒಂದು ಹೆಕ್ಟೇರ್ಗೆ ಸಂಕರಣ ತಳಿಯಾದಲ್ಲಿ ನೂರರಿಂದ ನೂರ ಇಪ್ಪತ್ತೈದು ಗ್ರಾಂ ಬೀಜ ಬೇಕಾಗುತ್ತೆ ಮತ್ತು ತೆರೆದ ಪರಾಗಸ್ಪರ್ಶವಾಗುವ ತಳಿಗಳಾದಲ್ಲಿ ಇನ್ನೂರರಿಂದ ಇನ್ನೂರ ಐವತ್ತು ಗ್ರಾಂ ಟೊಮೊಟೊ ಬೀಜ ಬೇಕಾಗುತ್ತೆ. ಬೀಜವನ್ನು ಬಿತ್ತಿದ ಇಪ್ಪತ್ತರಿಂದ ಇಪ್ಪತ್ತೈದು ದಿನಗಳಲ್ಲಿ ಸಸಿಗಳು ನಾಟಿಗೆ ಸಿದ್ಧವಾಗುತ್ತವೆ. ಇಪ್ಪತ್ತೈದು ದಿನಗಳ ದೃಢವಾದ ಮತ್ತು ಸ್ಥೂಲವಾದ ಸಸಿಗಳನ್ನ ನೀವು ನಾಟಿ ಮಾಡುವ ಭೂಮಿಯಲ್ಲಿ ಎತ್ತರದ ಮಡಿಗಳನ್ನ ಸಿದ್ಧಪಡಿಸಿ ಅಲ್ಲಿ ನೆಡಬೇಕು. ನಾಟಿ ಮಾಡಿದ ಕೂಡಲೇ ಸಸಿಗಳು ಸಾಯುವುದನ್ನ ತಡೆಯಲು ಒಂದು ವಾರದವರೆಗೆ ನೀರಾವರಿ ಒದಗಿಸಬೇಕು. ಸಾಮಾನ್ಯವಾಗಿ ನಾಟಿ ವಿಧಾನದಲ್ಲಿ ಸಂಕರಣ ತಳಿಗಳನ್ನ ನೂರರಿಂದ ನೂರ ಇಪ್ಪತ್ತು ಸೆಂಟಿಮೀಟರ್ ಅಂತರದಲ್ಲಿ ಹರಿಗಳನ್ನ ತೆಗೆದು ಅದರಲ್ಲಿ ಪ್ರತಿ ಅರವತ್ತರಿಂದ ಎಪ್ಪತ್ತೈದು ಸೆಂಟಿಮೀಟರ್ ಅಂತರಕ್ಕೆ ಒಂದು ಸಸಿಯನ್ನ ನಾಟಿ ಮಾಡಬೇಕು. ಸಾಮಾನ್ಯ ತಳಿಗಳನ್ನ ನಾಟಿ ಮಾಡುವಾಗ ಎರಡು ಸಾಲುಗಳ ಮಧ್ಯೆ ನೂರು ಸೆಂಟಿಮೀಟರ್ ಹಾಗೂ ಎರಡು ಸಸಿಗಳ ನಡುವೆ ಐವತ್ತು ಸೆಂಟಿಮೀಟರ್ ಅಂತರವಿರಬೇಕು. ಈ ರೀತಿ ವಿಧಾನಗಳನ್ನ ಅನುಸರಿಸೋದ್ರಿಂದ ಗಿಡಗಳು ಚೆನ್ನಾಗಿ ದಷ್ಟಪುಷ್ಟವಾಗಿ ಕವಲೊಡೆದು ಬೆಳೆಯಲು ಹಾಗೂ ಸೂರ್ಯನ ಬೆಳಕು ಎಲ್ಲ ಭಾಗಗಳಿಗೆ ಸರಿಯಾಗಿ ಹರಡಲು ಸಹಾಯಕವಾಗುತ್ತೆ. ಈ ರೀತಿ ಅಂತರವನ್ನ ಕಾಪಾಡಿಕೊಳ್ಳೋದ್ರಿಂದ ಸೂರ್ಯನ ಬೆಳಕು ಸರಾಗವಾಗಿ ಹರಿಯೋದ್ರಿಂದ ಹಾಗೂ ಗಿಡಗಳ ಅಂತರ ಕಾಪಾಡಿಕೊಳ್ಳೋದ್ರಿಂದ ಗಾಳಿಯು ಸಹ ಸರಾಗವಾಗಿ ಹರಿದಾಡೋದ್ರಿಂದ ಕಳೆಗಳ ಬೆಳವಣಿಗೆಯನ್ನ ತಡೆಗಟ್ಟಬಹುದಾಗಿದೆ. ಇಷ್ಟೇ ಮಾತ್ರವಲ್ಲದೆ ಟೊಮೊಟೊ ಗಿಡಕ್ಕೆ ನೀವು ನೀಡುವಂತಹ ಪೋಷಕಾಂಶ ಗೊಬ್ಬರಗಳು ಆ ಗಿಡಕ್ಕೆ ಮಾತ್ರ ಸಿಗುತ್ತದೆ. ಸೂರ್ಯನ ಬೆಳಕು ಸಿಗೋದ್ರಿಂದ ಉತ್ತಮವಾಗಿ ಬೆಳೆಯೋದಕ್ಕೆ ಸಹಕಾರಿಯಾಗೋದೇ ಅಲ್ಲದೆ ರೋಗಗಳಿಂದ ರಕ್ಷಣೆಯನ್ನು ಸಹ ಪಡೆದುಕೊಳ್ಳುತ್ತೆ. ಉತ್ತಮ ಇಳುವರಿಯನ್ನ ನೀಡುವಲ್ಲಿಯೂ ಸಹ ಸಹಕಾರಿಯಾಗುತ್ತೆ. ಇವೆಲ್ಲದರ ಜೊತೆಗೆ ನಿಮ್ಮ ಟೊಮೊಟೊ ಜಮೀನಿನಲ್ಲಿ ಅಲ್ಲಲ್ಲಿ ನಿಮ್ಮ ಟೊಮೊಟೊ ಬೆಳೆಗಿಂತ ಎತ್ತರಕ್ಕೆ ಒಂದು ಕಡ್ಡಿಗಳನ್ನ ಕಟ್ಟಿ ಅಲ್ಲಿ ಹಳದಿ ಅಂಟು ಬಲೆಗಳನ್ನ ನೇತು ಹಾಕಿ. ಈ ರೀತಿ ಹಳದಿ ಅಂಟು ಬಲೆಗಳನ್ನ ನೇತು ಹಾಕೋದ್ರಿಂದ ಆರಂಭಿಕ ಕೀಟಗಳಿಂದ ಹಾಗೂ ನಿಮ್ಮ ಗಿಡಕ್ಕೆ ತಗುಲಬಹುದಾದಂತಹ ಕೀಟಗಳಿಂದ ರಕ್ಷಣೆಯನ್ನ ಪಡಿಬಹುದಾಗಿದೆ. ಈ ರೀತಿ ಮಾಡೋದ್ರಿಂದ ಆರಂಭಿಕ ಕೀಟಗಳು ಮತ್ತು ಎಲೆ, ಮೊಗ್ಗು, ಕಾಯಿ ತಿನ್ನುವ ಕೀಟಗಳಿಂದ ಆದಷ್ಟು ರಕ್ಷಣೆಯು ಸಹ ಒದಗುತ್ತದೆ. ಮುಂಜಾನೆ ಹಾಗೂ ಸಂಜೆಯ ಸಮಯದಲ್ಲಿ ಜಮೀನಿನಲ್ಲಿ ನಿಮ್ಮ ಬೆಳೆಯನ್ನ ಸದಾ ಗಮನವಿಟ್ಟು ವೀಕ್ಷಿಸಿ. ಮೊಗ್ಗು ಅರಳುವುದು, ಮೊಗ್ಗು ಅರಳಿದ ನಂತರ ಅವು ಕಾಯಿ ಕಚ್ಚುತ್ತಿವೆಯೇ, ಎಷ್ಟು ಪ್ರಮಾಣದಲ್ಲಿ ಕಚ್ಚುತ್ತಾ ಇದೆ, ಅವು ಉದುರ್ತಾ ಇದೆಯಾ, ಹಾಗೆ ಎಲೆಗಳು ಯಾವ ರೀತಿ ಇದೆ, ಎಲೆಗಳಲ್ಲಿ ಬಣ್ಣ ಏನಾದರೂ ಬದಲಾಗ್ತಾ ಇದೆಯಾ, ಹಾಗೂ ಮಣ್ಣನ್ನ ಮುಟ್ ನೋಡಿದಾಗ ಅದರಲ್ಲಿ ನೀರಿನ ಅಂಶ ಅದಕ್ಕೆ ಇದೆಯಾ, ಗಿಡಗಳಿಗೆ ಸರಿಯಾದ ನೀರು ಸಿಗ್ತಾ ಇದೆಯಾ, ಪೋಷಕಾಂಶಗಳ ಲಭ್ಯತೆ ಸರಿಗಿದೆಯಾ ಎಂಬೆಲ್ಲ ಅಂಶವನ್ನ ನೀವು ಗಮನಿಸಿ ಮುಂಜಾಗ್ರತಾ ಕ್ರಮಗಳನ್ನ ಅನುಸರಿಸಿ. ಮೇಲೆ ತಿಳಿಸಿರುವ ತಳಿಗಳ ಬೀಜಗಳು ನಿಮಗೆ ಬೇಕಾಗಿದ್ದಲ್ಲಿ ಸಂಪರ್ಕಿಸಬಹುದಾದ ವಿಳಾಸ ಇಂತಿದೆ: ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ, ಹೆಸರಘಟ್ಟ, ಕರೆ ಅಂಚೆ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಎಂಟು ಒಂಬತ್ತು, ಕರ್ನಾಟಕ, ಭಾರತ. ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಸೊನ್ನೆ ಎರಡು ಮೂರು ಸೊನ್ನೆ ಎಂಟು ಆರು ಒಂದು ಸೊನ್ನೆ ಸೊನ್ನೆ. ಇಲ್ಲಿಗೆ ಕಾಲ್ ಮಾಡಿ ನೀವು ಬೀಜದ ಲಭ್ಯತೆ ತಿಳಿದುಕೊಂಡು ಅಲ್ಲಿಯೇ ಹೋಗಿ ಪಡೆದುಕೊಳ್ಬಹುದು ಅಥವಾ ಆನ್ಲೈನ್ ಮೂಲಕವೂ ಸಹ ತರಿಸ್ಕೊಳ್ಬಹುದಾಗಿದೆ. ಆನ್ಲೈನ್ ಮೂಲಕ ತರಿಸಿಕೊಳ್ಳಲು ಬೀಜದ ಬೆಲೆಯ ಜೊತೆಗೆ ತೂಕದ ವೆಚ್ಚವನ್ನು ಸಹ ಸೇರಿಸಲಾಗುತ್ತೆ. ಉತ್ತಮ ಗುಣಮಟ್ಟದ ಬೀಜಗಳನ್ನ ಪಡೆದು ನೆಮ್ಮದಿಯಿಂದ ಬಿತ್ತನೆಯನ್ನ ಮಾಡಿ, ಅವರು ಹೇಳುವಂತ ಬೇಸಾಯ ಕ್ರಮಗಳನ್ನ ಅನುಸರಿಸಿ ಬೇಸಾಯ ಮಾಡಿ ಸೂಕ್ತವಾದ ಹೆಚ್ಚಿನ ಆದಾಯ ಗಳಿಸಿ. ಟೊಮೊಟೊ ಬೆಳೆಯ ಪ್ರತಿ ವಿಧಾನದ ಕುರಿತು ಅಂತ ಹೇಳಿದ್ರೆ, ಟೊಮೊಟೊ ಬೆಳೆಯನ್ನ ನೆಡುವುದರ ಮುನ್ನ ಭೂಮಿಯನ್ನ ಯಾವ ರೀತಿ ಸಿದ್ಧಪಡಿಸ್ಕೋಬೇಕು, ಎಷ್ಟು ಪ್ರಮಾಣದ ಗೊಬ್ಬರ ಬೇಕಾಗುತ್ತೆ, ಯಾವ ರೀತಿಯ ಸಂರಕ್ಷತೆಯ ಕ್ರಮಗಳನ್ನ ಅನುಸರಿಸಬೇಕು, ಯಾವ ರೀತಿ ಸಸಿ ಮಡಿಗಳನ್ನ ತಯಾರಿಸಬೇಕು, ಎಷ್ಟು ಗೊಬ್ಬರ ಬೇಕು, ಯಾವೆಲ್ಲ ರೋಗಗಳಿಗೆ ಯಾವ ಸಿಂಪರಣೆಯನ್ನ ಮಾಡಬೇಕು, ಹೀಗೆ ಎಲ್ಲ ವಿಷಯವನ್ನು ಒಳಗೊಂಡ ಸಂಪೂರ್ಣ ಮಾಹಿತಿಯನ್ನ ನಾನು ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಗೆ ನೀಡ್ತೇನೆ. ನಾನು ಮತ್ತೊಂದು ವಿಡಿಯೋ ಮೂಲಕ ನಾನು ನಿಮ್ಮನ್ನ ಭೇಟಿಯಾಗ್ತೀನಿ. ಸದಾ ನಿಮ್ಮ ಜೊತೆಗಾರ Negila Yogi. ನಾನು ಮತ್ತೊಂದು ವಿಡಿಯೋ ಮೂಲಕ ನಾನು ನಿಮ್ಮನ್ನ ಭೇಟಿಯಾಗ್ತೀನಿ. ನಾವು ಮಾಡಿರುವ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ಸದಾ ನಿಮ್ಮ ಜೊತೆಗಾರ Negila Yogi.